ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಜನ್ಮದಿನ ಶುಭಾಶಯ ಕೋರಿ, ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ, ಮುಂದಿನ ದಿನ ಹೆಚ್ಚಿನ ಅಧಿಕಾರ ಕೊಡ್ಲಿ ಅಂತ ಹೇಳಿ ಹೆಗ್ಗಡದೇವನಕೋಟೆಯಿಂದ 3 ಗಂಟೆ ರಾತ್ರಿಗೆ ಎದ್ದು 6 ಗಂಟೆಗೆ ಬಂದು ನಾವು ಇಲ್ಲಿಗೆ. ಅವರ ಒಂದೆಲ್ಲ ಅಭಿಮಾನಿಗಳು ನಾವು. ಅವ್ರ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಹೇಳಿ ಒಂದು ಶುಭಾಶಯ ಕೋರಿಕೆ. ಎಲೆಕ್ಷನ್ ಗೆದ್ದು ಮುಂದಿನ ದಿನದಲ್ಲಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಹಾರೈಸಿ.
ಇಂದ ಬೆಳಿಗ್ಗೆನೆ 3 ಗಂಟೆಗೆ ಎದ್ದು ನಿಖಿಲ್ ಅವ್ರಿಗೆ ಒಂದು ಗಾರ್ಲೆಂಡ್ ಮಾಡೋಣ ಅಂತ ಬಂದು, ಸಾಹೇಬ್ರಿಗೆಲ್ಲ ಸಿಕ್ಕಿದ್ರು, ಗಾರ್ಲೆಂಡ್ ಮಾಡ್ದು. ಈಗ ಹೋಗಿ ಚಾಮುಂಡೇಶ್ವರಿ ದೇವಸ್ಥಾನ ನೆನ್ನೆನೆ ಪೂಜೆ ಮಾಡಿಸಿದ್ದವ್ರು ಒಳ್ಳೇದಾಗ್ಲಿ, ಮುಂದಿನ ಅವರ ತಂದೆಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೆಲ್ಲ ಹೇಳಿ ಆ ದೇವ್ರಿಗೆ ಆಶೀರ್ವಾದ ಮಾಡ್ಕೊಂಡು ಇಲ್ಲಿ ಬಂದು ಭೇಟಿ ಮಾಡಿದ್ರು. ಅಧಿಕಾರ ಸಿಗ್ಲಿ ಕುಮಾರಸ್ವಾಮಿ ಅವ್ರಿಗೆ. ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಒಂದು ಸ್ಥಾನದಲ್ಲಿ ಗೆದ್ದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂದು ಆಸೆ ಇದೆ. ಆ ಭಗವಂತ ಅದು ಈಡೇರ್ತಿ ಅಂತ ಭಗವಂತ ಪ್ರಾರ್ಥನೆ ಮಾಡಿ.